ಬೆಳಗಾವಿ ಗ್ರಾಪಂನಲ್ಲಿ ಬೊಂಬಾಟ್ ಸಂಭ್ರಮ. ಪಾರ್ಥನಹಳ್ಳಿ ಪಂಚಾಯಿತಿಯಲ್ಲಿ ಗ್ರಾಮ ವಿಕಾಸ್ ಪ್ಯಾನಲ್ಗೆ ಭರ್ಜರಿ ಜಯ. ಸ್ಥಳೀಯ ಗದ್ದುಗೆಗೆ ಬಿಜೆಪಿಗೆ ಬೆಂಬಲ ಕೊಡುವುದಾಗಿ ಘೋಷಣೆ. ಗ್ರಾಮ ಪಂಚಾಯತ್ ಚುನಾವಣೆಯಲ್ಲಿ ಪಾರ್ಥನಹಳ್ಳಿ ಗ್ರಾಮ ವಿಕಾಸ್ ಪ್ಯಾನೆಲ್ಗೆ ಹದಿನೈದು ಜನ ನೂತನ ಸದಸ್ಯರನ್ನು ಆಯ್ಕೆ ಮಾಡುವ ಮುಖಾಂತರ ಗ್ರಾಮ ಮತದಾರರು ಭರ್ಜರಿ ಗೆಲುವು ತಂದುಕೊಟ್ಟಿದ್ದಾರೆ ಎಂದು ಗುತ್ತಿಗೆದಾರ ಹಾಗೂ ಬಿಜೆಪಿ ಮುಖಂಡ ಬಾಬು ಸಾಹೇಬ ಜಾಧವ ಹರ್ಷ ವ್ಯಕ್ತಪಡಿಸಿದ್ದಾರೆ. ಬೆಳಗಾವಿ ಜಿಲ್ಲೆಯ ಕಾಗವಾಡ ಮತಕ್ಷೇತ್ರದ ಪಾರ್ಥನಹಳ್ಳಿ ಗ್ರಾಮ ಪಂಚಾಯಿತಿಗೆ ನೂತನವಾಗಿ ಆಯ್ಕೆಯಾದ ಸದಸ್ಯರಿಗೆ ಸತ್ಕಾರ ಸಮಾರಂಭ ನೆರವೇರಿಸಿ ಮಾಧ್ಯಮದವರೊಂದಿಗೆ ಅವರು ಮಾತನಾಡಿದರು. ಪಾರ್ಥನಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಹತ್ತೊಂಬತ್ತು ಜನರ ಪೈಕಿ ಹದಿನೈದು ಜನ ಬಿಜೆಪಿ ಬೆಂಬಲಿತ ಅಭ್ಯರ್ಥಿಗಳು ಆಯ್ಕೆಯಾಗಿದ್ದಾರೆ. ಇನ್ನುಳಿದ ನಾಲ್ಕು ಜನ ನೂತನ ಸದಸ್ಯರು ಕೂಡ ಬಿಜೆಪಿ ಪರವಾಗಿದ್ದು ಬಾಹ್ಯ ಬೆಂಬಲ ನೀಡುವುದಾಗಿ ಘೋಷಿಸಿದ್ರು. ಮುಂಬರುವ ದಿನಗಳಲ್ಲಿ ಎಲ್ಲ ಸದಸ್ಯರು ಡಿಸಿಎಂ ಲಕ್ಷ್ಮಣ್ ಸವದಿ ಹಾಗೂ ಸಚಿವ ಶ್ರೀಮಂತ್ ಪಾಟೀಲ್ ಮತ್ತು ಹಿರಿಯರ ಮಾರ್ಗದರ್ಶನದಲ್ಲಿ ಯಾವುದೇ ಭ್ರಷ್ಟಾಚಾರವಿಲ್ಲದೆ ಆಡಳಿತ ನಡೆಸುವ ವಿಶ್ವಾಸವನ್ನು ವ್ಯಕ್ತಪಡಿಸಿದ್ರು.
ಸರ್ಕಾರ ಬಗ್ಗೆ ಹೇಳಿ ಸರ್.
ವಿಶೇಷವಾಗಿ ನಾವು ಪಾರ್ಥನಹಳ್ಳಿ ಪಂಚಾಯತಿ ವತಿಯಿಂದ ನಮ್ಮ ಊರಲ್ಲಿ ಹನ್ನೆರಡು ಅಭ್ಯರ್ಥಿಗಳದಾವ. ಅದ್ರೊಳಗೆ ಈ ಹಿಂದೆ ಯಾವಾಗೂ ಅವಿರೋಧ ಆಗಿರ್ಕಿಲ್ಲ. ಇದು ಪ್ರಥಮ ಬಾರಿ ಹನ್ನೆರಡರಲ್ಲಿ ಹತ್ತು ಸೀಟ್ ಅವಿರೋಧ. ಅದು ಎರಡು ಸೀಟಕ್ಕೂ ಚುನಾವಣೆ ನಡೀತು. ಚುನಾವಣೆ ಒಳಗೂ ನಮ್ಮ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಗಳನ್ನ ಗೆದ್ದರು. ಪಾರ್ಥನಹಳ್ಳಿ ಪಂಚಾಯತಿಗೆ ಒಟ್ಟು ಹತ್ತೊಂಬತ್ತು ಅಭ್ಯರ್ಥಿಗಳು, ಹತ್ತೊಂಬತ್ತು ಅಭ್ಯರ್ಥಿಗಳು ಸಂಪೂರ್ಣವಾಗಿ ಬಿ ಜೆ ಪಿ ಪಕ್ಷದವರ. ಮತ್ತು ಈ ಸತ್ಕಾರ ಯಾಕೆ ಮಾಡಬೇಕಪ್ಪ ಅಂತಂದ್ರೆ, ನಮ್ಮ ಪಂಚಾಯತಿಗೆ ಈ ಎಲ್ಲ ಸದಸ್ಯರು ಕೂಡ್ಕೊಂಡ ಯಾವುದೋ ಅನುದಾನ ಬರಲಿ, ಇವತ್ತು ನಮ್ಮ ಪಂಚಾಯತಿಗೆ ಒಳಪಡುವ ಗ್ರಾಮಗಳಂದ್ರೆ ಮಾಯನಟ್ಟಿ, ಅಬ್ಬಿಯಾಳ, ಅಗ್ರಾಣಿಗಳಗಾವ, ಇವು ಎಲ್ಲ.
ಬಿಜೆಪಿ ಮುಖಂಡ ಹಾಗೂ ಸಮಾಜ ಸೇವಕ ಸಿದ್ದರಾಯ ತೇಲಿ ಮಾತನಾಡಿ, ಪಾರ್ಥನಹಳ್ಳಿ ಗ್ರಾಮ ಪಂಚಾಯತ್ ಚುನಾವಣೆಯಲ್ಲಿ ಹತ್ತೊಂಬತ್ತರ ಪೈಕಿ ಹದಿನೈದು ಜನ ಬಿಜೆಪಿ ಬೆಂಬಲಿತ ಅಭ್ಯರ್ಥಿಗಳು ಗೆದ್ದಿದ್ದಾರೆ. ಈ ಗ್ರಾಮದಲ್ಲಿ ಇತಿಹಾಸದಲ್ಲಿ ಮೊದಲನೇ ಬಾರಿಗೆ ಹನ್ನೆರಡು ಜನ ಸದಸ್ಯರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ನಮ್ಮ ಉದ್ದೇಶ ಇಷ್ಟೇ, ಡಿಸಿಎಂ ಲಕ್ಷ್ಮಣ್ ಸವದಿ ಹಾಗೂ ಸಚಿವ ಶ್ರೀಮಂತ್ ಪಾಟೀಲ್ ಅವರ ಮಾರ್ಗದರ್ಶನದಲ್ಲಿ ಗ್ರಾಮವನ್ನು ಸಂಪೂರ್ಣವಾಗಿ ಅಭಿವೃದ್ಧಿ ಮಾಡುವುದಾಗಿದೆ. ಹೀಗಾಗಿ ಇದಕ್ಕೆ ಸಹಕರಿಸುವಂತೆ ಅವರು ತಿಳಿಸಿದರು.
ಈ ಸತ್ಕಾರ ಸಮಾರಂಭ ಎಲ್ಲರನ್ನೂ ಕೂಡಿಸಿ ಮಾಡೋದು ಎದಕ್ಕಂದ್ರೆ, ಮುಂದಿನ ಪಂಚಾಯತಿ ಐದು ವರ್ಷ ಸುಸೂತ್ರ ಎಲ್ಲರೂ ಕೂಡಿಸಿ ಒಂದು ಒಕ್ಕಡದಿಂದ ಮಾಡೋ ಸಂಬಂಧ ಮಾಡಿದ್ವಿ ಸರ್.
ಸರ್, ಈಗ ಎಷ್ಟು ಸೀಟ್ಗಳು ಬಂದಿದಾವೆ ಸರ್ ಇಲ್ಲಿ? ಎಷ್ಟು ಅಭ್ಯರ್ಥಿಗಳು ಗೆದ್ದು ಬಂದು
ಇಲ್ಲಿ ಹತ್ತೊಂಬತ್ತು ಅಭ್ಯರ್ಥಿಗಳು ಗೆದ್ದು ಬಂದಿದ್ದಾರೆ.
ಸರ್? ಯಾವ ಪಕ್ಷದಿಂದ ಏನು?
ಎಲ್ಲ ಪಕ್ಷತೆ ಏನಿಲ್ಲ ಇಲ್ಲಿ, ಎಲ್ಲ ನಾವು ಒಂದು ಬಿ ಜೆ ಪಿ ಬೆಂಬಲಿತ ದೇಶದಿಂದ, ಬಿ ಜೆ ಪಿ ಬೆಂಬಲಿತ ದೇಶದಿಂದ ಹತ್ತೊಂಬತ್ತು ಬಿ ಜೆ ಪಿ ಬೆಂಬಲಿತ
ಹೆಚ್ಚು ನೈಂಟಿ ಪರ್ಸೆಂಟ್ ಎಲ್ಲ ಬಿಜೆಪಿ.
ಸರ್, ಈಗ ಅಭ್ಯರ್ಥಿಗಳಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್? ಗ್ರಾಮ ಪಂಚಾಯತಿ ವತಿ ನೀವು ಮುಖಂಡರಾಗಿ.
ಗ್ರಾಮ ಪಂಚಾಯತಿಗೆ ಏನು ಅನುದಾನ ಏನು ಬರ್ತೈತ್ರಲ್ಲ, ಎಲ್ಲರೂ ಒಕ್ಕಟ್ಟದಿಂದ ಯಾವುದಾರ ಒಂದು ಊರು ಯಾವುದೇ ಇರಲಿ, ಅಬ್ಬ್ಯಾಳ ಇರಲಿ, ಇಂಗಳಾಮ್ ಇರಲಿ, ಮೈನಾರಿಟಿ ಇರಲಿ, ಪಾರತ್ನಾಳ ಇರಲಿ, ಒಕ್ಕಟ್ಟದಿಂದ ಮಾಡ್ಕೊಂಡು ಹೋಗ್ರಿ ಅಂತೇಳಿ ನಾವು ಇಚ್ಛೆ ಪಡ್ತೀವಿ.
ಅದೇ ರೀತಿ ಪಾರ್ಥನಹಳ್ಳಿ ಗ್ರಾಮದ ಹಿರಿಯರಾದ ಪರ್ಗೊಂಡ ಮಗ್ದುಮ್ಮ ಮಾತನಾಡಿ, ಎಲ್ಲ ಸ್ವಾರ್ಥ ಮನೋಭಾವನೆಯನ್ನು ಬಿಟ್ಟು ನೂತನ ಸದಸ್ಯರು ಗ್ರಾಮ ಮತ್ತು ವಾರ್ಡ್ಗಳ ಅಭಿವೃದ್ಧಿಗೆ ಶ್ರಮಿಸುವಂತೆ ಕರೆ ಕೊಟ್ಟರು.
ಭಾರತ್ನಲ್ಲಿ ಈ ಗ್ರಾಮ ಪಂಚಾಯತ್ ಚುನಾವಣೆ ಅವಿರೋಧವಾಗಿ ಈಗ ಆದಿದ್ದ ಯಾಕೆ ಮಾಡಿದಪ್ಪ ಅಂತಂದ್ರೆ, ಎಲ್ಲರೂ ವೈಮನಸ್ಸನ್ನು ಬಿಟ್ಟು, ಮತ್ಸರ ಭಾವವನ್ನು ಬಿಟ್ಟು, ಎಲ್ಲರೂ ಒಂದು ನಿರ್ಮಲ ಮನಸ್ಸಿನಿಂದ ಒಳ್ಳೆಯ ಸತ್ಕಾರ ಮಾಡೋದು ಎದಕ್ಕಪ್ಪ ಅಂದ್ರೆ, ಮುಂದೆ ಅವರ ನಿರ್ಮಲ ಮನಸ್ಸಿನಿಂದ ಸತ್ಕಾರ.
ಪಾರ್ಥನಹಳ್ಳಿ ಗ್ರಾಮ ಪಂಚಾಯಿತಿಗೆ ನೂತನವಾಗಿ ಆಯ್ಕೆಯಾದ ಎಲ್ಲ ಸದಸ್ಯರು ಹಾಗೂ ಮುಖಂಡರು, ಕಾರ್ಯಕರ್ತರು, ಅಭಿಮಾನಿಗಳು ಉಪಸ್ಥಿತರಿದ್ದರು. ಸತೀಶ್ ಕೋಳಿ, ಸಮಗ್ರ ನ್ಯೂಸ್, ಅಥಣಿ.